ಶ್ರೀರಾಮಚಂದ್ರನೇ ವಾರಿಧಿ ಶಯನ ರಾಮ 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 ಆ ರಾಮ ರಾಮ ಆ ಶ್ರೀರಾಮಚಂದ್ರನೇ ವಾರಿಧಿ ಶಯನ. ಆ ಶ್ರೀರಾಮಚಂದ್ರನೇ ಶ್ರೀರಾಮಚಂದ್ರನೇ ವಾರಿಧಿ ಶಯನನೇ ಶ್ರೀರಾಮಚಂದ್ರನೇ ಶ್ರೀರಾಮ ಚಂದ್ರ ಶ್ರೀ ರಾಮಚಂದ್ರನೇ ವಾರಿಧಿ ಶಯನನೇ ವಾರಿಧಿ ವಾರಿಧಿ ಶಯನನೇ ಘೋರ ರಕ್ಕಸ ಹರನೇ ಘೋರ ರಕ್ಕಸ ಹರನೇ ರಾಮ ರಾಮ ರಾಮ. ಆ ಆ ವಾರಿಜಂಬಕನೇ ಶ್ರೀ ಧರಣಿ ಜಯ ರಸನೆ ವಾರಿಜಂಬಕನೇ ಶ್ರೀ ಧರಣಿ ಜಯ ರಸನೆ ಧರಣಿ ಜಯ ಅರಸನೆ ಬೋರ ನಿನ್ನನು ರಕ್ಷಿಸೋ. ವಾರಿಜಾಂಬಕನೇ ಶ್ರೀ ವಾರಿಜಾಂಬಕನೇ ಶ್ರೀ ಧರಣಿ ಜಯ ರಸನೆ ಬೋರ ನಿನ್ನನು ರಕ್ಷಿಸೋ ರಾಮ. ಆ.
ಆ ವಾರಿಜಂಬಕ ನಿಶಿಧರಣಿ ಜಯರಸನೆ ಭೋರನೆನ್ನನು ರಕ್ಷಿಸೋ, ಭೋರನೆನ್ನನು ರಕ್ಷಿಸೋ ರಾಮ ಜಯ ರಾಮ ರಘುರಾಮ ರಾಮ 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 ಆ ರಾಮ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತೆಯ ಪತೆಯೇ ನಮಃ. ಪ್ರಭು ರಾಮಚಂದ್ರ, ಅಣು ರೇಣು ತೃಣ ಕಾಷ್ಠಗಳಲ್ಲಿ ಪರಿಪೂರ್ಣನಾಗಿ ಹನುಮಂತನ ಜೀವಕ್ಕೆ ಜೀವವಾಗಿ, ರಕ್ತಕ್ಕೆ ರಕ್ತವಾಗಿ, ರೋಮಕ್ಕೆ ರೋಮವಾಗಿ, ಸರ್ವಸ್ವವಾಗಿ ಕಾಣಿಸಿಕೊಂಡವ ಪ್ರಭುವೇ. ಹನುಮಂತನ ಅಸ್ತಿತ್ವ ಉಂಟು ಅಂತಾದ್ರೆ ಅದು ಪ್ರಭು ಶ್ರೀರಾಮಚಂದ್ರನಿಂದ. ಅಜ್ಞಾನದ ಅಂಧಕಾರದಲ್ಲಿ ಇರುವಂತ ನನ್ನ ಬದುಕಿಗೊಂದು ಅರ್ಥವನ್ನ ಕಲ್ಪಿಸಿಕೊಟ್ಟವು ಯಾರು ಕೇಳಿದ್ರೆ ಪ್ರಭು ಶ್ರೀರಾಮಚಂದ್ರ. ಒಂದು ಪಂಪಾ ಸರೋವರದ ತೀರದಲ್ಲಿ ನಿನ್ನನ್ನು ಕಾಣುವ ಪೂರ್ವದಲ್ಲಿ ನನ್ನ ಬಗ್ಗೆ ನಾನು ಅರಿಯದೆ ಹೋದೆ ಪ್ರಭುವೇ, ತಿಳಿಯದೆ ಹೋದೆ ಎಂದು ನಿನ್ನನ್ನು ಕಂಡೆನು, ಎಂದು ನಿನ್ನ ಪಾದದರ್ಶನವನ್ನು ಮಾಡಿದೆನು. ನನ್ನ ಬದುಕೇ ಪಾವನವಾಗಿ ಹೋಯಿತು ಪ್ರಭುವೇ. ಅನೇಕ ದುಷ್ಟರನ್ನ ವಧಿಸಿದೆ ಅಂದು ರಾವಣ ಕುಂಭಕರ್ಣಾದಿ ಕಳರನ್ನ ಮರ್ದಿಸಿದೆ. ದೇವರೇ, ನಿನ್ನ ನೀ ಲೀಲೆಯನ್ನು ಅರ್ಥವಹಿಸಿಕೊಂಡವರು ನಾವು. ಅಬಲೆಯಾಗಿರುವಂತಹ ಸಾಧ್ವಿಯಾಗಿರುವಂತಹ ಆ ಶಬರಿಗೆ ನಿನ್ನ ದರ್ಶನವನ್ನು ಕೊಡುವ ಮುಖಾಂತರವಾಗಿ ಜಾತಿ ಮತವನ್ನ ಮೀರಿ ಭಕ್ತೋದ್ಧರನಾಗಿ ನೆಲೆಯಾದೆ, ತಾಟಕಿಯನ್ನ ಸಂವರಿಸಿದೆ. ಅಷ್ಟೇ ಅಲ್ಲ ಪ್ರಭುವೇ, ದಕ್ಷಿಣ ಧ್ರುವ ಉತ್ತರ ಧ್ರುವ ಅಂತಿರುವಂತಹ ವಿಶ್ವಾಮಿತ್ರ ಹಾಗೂ ವಸಿಷ್ಠರನ್ನು ನಿನ್ನ ಮೂಲಕವಾಗಿ ಅವರನ್ನು ಒಗ್ಗೂಡಿಸಿದೆ. ದೇವರೇ, ಒಂದು ಆ ನಿರ್ಯಾಣದ ಸಮಯದಲ್ಲಿ ಎಲ್ಲವರಿಗೂ ಮುಕ್ತಿಯನ್ನು ಕರುಣಿಸಿದ್ದೀಯ. ನನ್ನನ್ನು ಕರೆದಾಡಿದಂಥ ಮಾತು, ಮಗು ಹನುಮ ನೀನು ಬದುಕಬೇಕು, ನೀನು ಚಿರಂಜೀವಿ. ನೀವಾಡಿದ ಮಾತಲ್ಲವೇ ಸ್ವಾಮಿ, ನಾನಾಡಿದಂಥ ಮಾತು. ರಾಮನಿಲ್ಲದೆ ಹನುಮ ಎಲ್ಲಿ ಪ್ರಭುವೇ?
ಅಂತ ಕೇಳಿದಾಗ ಮೇರುಗಿರಿಯನ್ನ ಸೇರು, ನನ್ನ ಧ್ಯಾನದಲ್ಲಿ ನಿರತನಾಗಿರು, ಎಷ್ಟೇ ಯುಗ ಕಳೆದರೂ ಬಗೆ ಬಗೆಯ ಅವತಾರದಲ್ಲಿ ರಾಮದರ್ಶನವನ್ನು ನಿನಗೆ ಕೊಡುತ್ತೇನೆ. ಈಗಲೂ ಸದಾ ನೆನಪಾಗಿಯೇ ಉಳಿದಿದೆ. ದೇವರೇ, ಹೀಗೆ ನೋಡುವಂತಹ ಸಮಯದಲ್ಲಿ ಅಹಲ್ಯೆಯನ್ನು ಉದ್ಧರಿಸುವಂತಹ ಪುಣ್ಯ ಪಾದವನ್ನು ನೋಡುವಂಥ ಆಸೆ ಅಷ್ಟು ಸುಲಭ ಅಲ್ಲ ನಿನ್ನ ದರ್ಶನ. ಶಬರಿ ತನ್ನ ಐದನೇ ವಯಸ್ಸಿನಲ್ಲಿ ಧ್ಯಾನಿಸುವುದಕ್ಕೆ ಆರಂಭವಾದರೆ ಮುಪ್ಪಿನ ಕೊನೆಯ ಗಳಿಗೆಯಲ್ಲಿ ದರ್ಶನವನ್ನು ಕೊಟ್ಟೆ, ನಂತರ ಮೋಕ್ಷವನ್ನು ದಯಪಾಲಿಸಿದೆ. ಅಂತಹ ಶುಭದ ಕಾಲ, ಶುಭದ ಗಳಿಗೆ ನಿನ್ನ ದರ್ಶನಕ್ಕೆ ಬೇಕು ಪ್ರಭುವೆ. ಹಾಗಂತ ಕರ್ತವ್ಯದಲ್ಲಿ ಲೋಪ ಇಲ್ಲ. ರಾಮದೂತನಾಗಿರುವಂತಹ ಹನುಮಂತ ಸದಾ ಕರ್ತವ್ಯದಲ್ಲಿ ನಿರತನಾಗುತ್ತೇನೆ. ನಾರದರಾಡಿದಂಥ ವಾಕ್ಯ ಅಲ್ಲವೇ, ದಕ್ಷಿಣ ರಾಮೇಶ್ವರಕ್ಕೆ ಹೋಗು, ಅಲ್ಲಿ ರಾಮದರ್ಶನ ನಿನಗಾಗಲಿಕ್ಕುಂಟು. ನಾರದರ ಮಾತಿನ ಮೇಲೆ ತುಂಬ ಭರವಸೆಯನ್ನಿಟ್ಟಿರುವಂತ ನಾನು ದಕ್ಷಿಣ ರಾಮೇಶ್ವರಕ್ಕೆ ಬಂದೆ. ಆ ನಿನ್ನ ತಪಸ್ಸಿನಲ್ಲಿ ನಿರತನಾಗ್ತೇನೆ ಪ್ರಭುವೇ. ರಾಮ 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 ರಾಮ, ಜೈ ಜೈ ರಾಮ ರಾಮ ರಾಮ.